ಬ್ಯಾಳಿ ಸಾರನ ಆತು, ಒಂದಿಟ್ಟು ಬಿಸಿ ಅನ್ನ ಮಾಡಿಬಿಡ್ತೇನೆ. ಮತ್ತು ಓಣ್ಯಾಂದು ಒಂದು ಲಕ್ ನಿಂತು ಮತ್ತು ಗಂಡ್ಮಕ್ಳು ಅಲ್ಲಿ ಹೋದ್ರೆ ಮತ್ತು ಬಿಡಂಗಿಲ್ಲ ಅವರು ಓಣ್ಯಾನಾರು. ಮತ್ತು ಹಾಗಾಗಿ ಹೋದ್ರೆ ಎಲ್ಲ ಊಟಕ್ಕಲ್ಲೇ ಹೋಗ್ಯಾರ. ನಾವು ಹೆಣ್ಮಕ್ಳು ಅಷ್ಟೇ. ಬ್ಯಾಳಿ ಇಟ್ಟಿದ್ದೆ, ಬ್ಯಾಳಿನೂ ಬ್ಯಾಳಿ ಸಾರು ಆತು. ಒಟ್ಟು ಅನ್ನ ಮಾಡಿಬಿಡ್ತೇನೆ. ಅನ್ನ ಆತಂದ್ರೆ ಮಧ್ಯಾಹ್ನ ಊಟ ಮಾಡಿದ್ರೆ ತೋಟ ಶಾಂಡ್ಗಿಯಾರ ಹಪ್ಪಳಾರ ಕರೆದ್ರಾತು, ಅನ್ನಕ್ಕೆ ಚಲೋ ಆಕತಿ ಬ್ಯಾಳಿ ಸಾರು ಅನ್ನ ಅದು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನಮ್ಮ ಮನೆ ಕಡೆ ಒಂದು ಕೆಲಸ ನಡೀತಿತ್ತು ರೀ, ಮನೆ ರಿಪೇರಿ ಕೆಲಸ ಅಂತಂದು ಹೇಳಿದ್ದೆ ರೀ. ಅದು ಅವಾಜ್ ಭಾಳ ಆಕತ್ರಿ, ಹಾಗಾಗಿ ನಿಮಗೆ ಹೇಳಾತೇನೆ ರೀ. ಇಲ್ರಿ ಕಮಲಕರ್, ನಮಗೆ ಡಿಸ್ಟರ್ಬೆನ್ಸ್ ಭಾಳ ಆಕತ್ರಿ, ನೀವು ಅದು ಕೆಲಸ ಮುಗಿದ್ಮ್ಯಾಗ ಹಾಕಂತಂದ್ರೆ ಒಂದು ಎರಡು ದಿನ ಬಿಟ್ಟು ವಿಡಿಯೋಸ್ ಹಾಕ್ತೀನಿ ರೀ. ಇಲ್ರಿ ನಡಿತೈತ್ರಿ ಕಮಲಕ್ಕರ ಹಾಕ್ರಿ ಅಂತಂದ್ರೆ ಹಾಕ್ತೀನಿ ರೀ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಾಗ ತಿಳಿಸೋದು ಮರಿಬೇಡ್ರಿ. ಅರಿಬಿ ಒಗ್ಯಾನ ಮಾಡೋದಾತು, ಬಾಂಡೆ ಅದು ಮತ್ತೇನೈತಿ ಎಲ್ಲ ಹಾಕಿ ಕಸ ಹೊಡೆದು ಎಲ್ಲ ಸ್ವಚ್ಛ ಮಾಡೈತಿ. ಮೇವನ್ನು ಹಾಕೀನಿ ದನಕ್ಕೆ, ನೀರನ್ನು ಕುಡ್ಸೀನಿ. ಒಂದಿಟ್ಟು ಹೋಗಿ ಕುಂದಿರ್ತೀನಿ ಯವ್ವ. ಎಂಥ ಬಿಸಿಲು ಏನು ತಾನ ಹುಷ್, ಒಳಗೆ ಕುಂತ್ರೆ ಎಷ್ಟು ತ್ರಾಸ ಆಕತಿ, ಹೊರಗೆ ಎಂಥ ಕೆಟ್ಟಾನ್ ಕೆಟ್ಟ ಬಿಸಿಲು. ಇನ್ನೊಂದು ಚೂರು ಕುದಿಲಿದೆ, ಕುದ್ದಷ್ಟು ಸಾರು ರುಚಿ ಬರ್ತೈತಿ. ಹಂಗೆ ಒಂದ ಕುದಿ ಕುದಿ ಬಿಟ್ರೆ ರುಚಿ ಬರೋದಿಲ್ಲ. ಒಂಚೂರು ಕುದಿಲಿದೆ, ಕುದ್ಮೇಲೆ ಇಳಿ ಹೊಕ್ಕಿನಿ. ಮತ್ತು ಆತಲ್ಲ ಅಡಿಗೆ ಅನ್ನ ಸರೋಣ ಆತ. ಒಟ್ಟು ಶಾಂಡಿಗೆರ ಹಪ್ಪಳಾರ ಹಪ್ಪಳಾರ ಸುಡ್ಲೇನೆ ಮತ್ತು ಏನು ಕರೆದು ಬಿಡ್ಲೆ. ಹ್ಞೂ ಕೇಳ್ತೀನಿ ತಡಿ ಅತ್ತೇರ್ನ ಏನಂತಾರ.
ಕಾಲ್ ಭಾಳ ಹೋಗ್ಯಾವನ್ರಿ ಅಕ್ಕಾರ ನಿಮ್ಮೂರಿ? ಇವ ಕಾಲಿನ ಸುದ್ದಿ ಏನು ಕೇಳ್ತೀರಿ ಬಿಡ್ರಿ ಅಕ್ಕಾರ. ಇದು ಮೊದ್ಲ ದುಡ್ದಿದ್ದು ಬಿಡ್ರಿ, ಜಗ್ಗ ದುಡ್ದೇವಿ ಹೊಲ್ದಾಗ. ಈಗಿಂದ ಏನಲ್ಲ ಬಿಡ್ರಿ, ಸ್ವಸ್ತಾರ ಏನು ಕೆಲಸ ಹಚ್ಚೋದಲ್ಲ ಏನಿಲ್ಲ, ಆರಾಮ್ ಕುಂತಲ್ಲೇ. ಮೊದ್ಲ ಏನು ಹೊಲ್ದಾಗ ದುಡ್ದೇವಲ್ರಿ, ಈಗ ಶಕ್ತಿ ಕಮ್ಮಿ ಆದಂಗನು ಜಾಸ್ತಿ ಆಗ್ಬಿಟ್ಟವ್ ನೋಡ್ರಿ. ಏ ಹೌದು ಬಿಡ್ರಿ, ನಾವು ದುಡ್ದದ್ ನೋಡಿದ್ರೆ ನೀವು ಜಗ್ ದುಡ್ದಿರಿ ಹೊಲ್ದಾಗ. ಮತ್ತು ಕಾಲು ಪಾಪ ಜಗ್ಗ ನುಯ್ತಾವಂತೀರಿ ಪಾಪ, ಮತ್ತು ಅವು ಹಳೆ ನೋವ ಅಕ್ಕಾರ ಅವು ನಿಮಗ್ರಿ. ಅಲ್ರಿ ಮುಂಜಾನೆ ಆರಂದ್ರ ಒಂದು ಕೆರೆಸಿ ತುಂಬಾಗಿ ಮತ್ತು ಇನ್ನೊಂದು ಇದ್ರಾಗ ಇದನ್ನ ಬಡದಿಳಿದ್ರು ರೊಟ್ಟಿ ರೀ. ಮತ್ತು ಒಂಬತ್ತಂದ್ರ ಹೊಲಕ್ಕೆ ಕೊಡೋದ್ರಿ. ಹುಡುಗರು ನಾ ಲೇಟಾಗಿ ಬಂದ್ನಿ ಅಂದ್ರೆ ಬಾಕಲ್ದಾಗ ಹಿಂಗ ಕುಂದಿರ್ತಿದ್ದು ರೀ, ಪಕ ಪಕ ಬಾಯ್ ಬಿಟ್ಕೊಂತ. ಯಾರ ಮಂದಿ ಒಂದ್ ದಿನಕ್ಕೆ ಎರಡು ದಿನಕ್ಕೆ ಅನುಕೂಲ ಆಕಿದ್ರ ರೀ, ದಿನಂಪ್ರತಿ ಯಾರು ಇದಾಕರ್ರಿ, ಹಿಂಗ ಕುಂದ್ರು ರೀ ಬಾಕಲ್ದಾಗ ಜೀವ ಮರಿಗೆ ಮರಿಗೆ ಹಾಕೋದ್ರಿ. ಏನ್ ಮಾಡೋದ್ರಿ? ಯಾರ ಮನೆ ಬಾಜುಕ್ನಾರ ಇದ್ರ ಒಟ್ಟ ದಬ್ಬ್ಯಾಗ ಏನಾರ ಹಾಕಿಟ್ಟು ಕೊಡ್ರಿ ಮಕ್ಳು ಬಂದ್ರ ಅಂತಂದು ಹೇಳೋಕಿದ್ನಿರಿ. ಇಲ್ಲ ಅಂತಂದ್ರ ಮತ್ತು ಅವರು ಏನಾರ ಇರ್ಲಿಲ್ಲ ಹೊಲಕ್ಕೆ ಗಿಲಕ್ಕೆ ಅವರು ಹೋಗಿದ್ರ ಅಂತಂದ್ರ ಹಿಂಗ ಉಪವಾಸ ಕುಂದ್ರು ರೀ ಮಕ್ಳು. ಏನ್ ಮಾಡೋದ್ರಿ, ಹಂಗ ಕಷ್ಟದಂಗಿಂದ ಬಂದಾರಿ. ಎಲ್ಲ ಶಾಣೆವಾದವು ಮಕ್ಳು, ಎಲ್ಲ ನಸೀಬ ತೆರೀತ್ರಿ. ಅಷ್ಟು ರೊಟ್ಟಿ ಮಾಡ್ತಿದ್ರೇನ್ರಿ ಅಕ್ಕರ? ಏ ಮನಿಗೆ ಅಷ್ಟ ಅಲ್ರಿ, ಹೊಲ್ದಾಗ ದುಡಿವರಿಗೆ ಸತಿ ನಮ್ಮ ಹಿರಿಯರು ಏನಂತಿದ್ರಿ, ಹೊಲಕ್ಕೆ ಬರುವವರೆಗೆ ಕಟ್ಕೋ, ಕಟ್ಟಂಗಟ್ಟಿ ಕಟ್ಕೋಬೇಡ ಅಂತಿದ್ರಿ. ಹಂಗಾಗಿ ಜಗ್ ರೊಟ್ಟಿ ಮಾಡೋದು ಮತ್ತು ಹೊಲಕ್ಕೂ ಒಯ್ತಿದ್ನಿ ರೀ. ಮತ್ತು ಅನ್ನ ಮತ್ತು ಮೊಸರು ಕಲಸ್ಕೊಂಡು ಆಗೆಲ್ಲ ಈಗಿನ ಹಂಗೆಲ್ಲ ಸಾರು ಪಾರ ರೀ, ಒಟ್ಟು ಅನ್ನಕ್ಕೆ ಮೊಸರು ಹಾಕೊಂಡು ಹೋಗ್ಬಿಡ್ತಿದ್ರಿ. ಯಾರು ಚಟ್ನಿ ಗಿಟ್ನಿ ಇದ್ರೆ ಉಪ್ಪಿನಕಾಯಿ ಇದ್ರು ತಿಂತಿದ್ವಿ. ಮತ್ತು ಹಂಗಾಗಿ ಜಗ್ ಬಡಿಯೋಕೆ ರೊಟ್ಟಿ ರೀ. ಮತ್ತೆ ಯಾರು ಇದ್ದಿದ್ದಿಲ್ರಿ, ನಾವು ಲಗ್ನ ಬಂದ ಮುಳುಗಿದ್ರು ಅವ್ರು ಇದ್ದಿದ್ದಿಲ್ರಿ, ತೀರ್ಕೊಂಡಿದ್ರಿ ಅವ್ರು. ಹಂಗಾಗಿ ಮಾವಾರಿದ್ದರಿ, ಮುಂದೊಂದು ದಿವ್ಸ ದಿನಕ್ಕೆ ತೀರ್ಕೊಂಡ್ರು. ಅವ್ರಿಗೆ ಸ್ವಲ್ಪ ಆರಾಮಿಲ್ದಂಗಾಗಿ, ಹಂಗಾಗಿ ಮನ್ಯಾಗ ಕರ್ಕೊಳ್ಳೋರು ಇಲ್ದಂಗಾಗಿ ಮತ್ತು ನೆಗನ್ಯಾರು ದೌಡ ಬ್ಯಾರೆ ಆಗ್ಬಿಟ್ರಿ. ಯಾರು ನಮ್ಮ ಜೊತೆ ಹಂಗೆ ಇದನ್ನ ಮಾಡಲಿಲ್ಲ, ದೌಡ ಬ್ಯಾರೆ ತಮ್ಮ ತಾವು ಕಟ್ಕೊಂಡು ಹೋಗ್ಬಿಟ್ರು ಅವ್ರು. ಹಂಗಾಗಿ ಹಂಗ ಹೊಂಟ್ರಿ. ಮತ್ತೇನು ಮಾಡೋದು, ನಡೆಸ್ತಾನ್ರಿ ದೇವ್ರ ಹಂಗಾರ. ಮೊದ್ಲಿಂದೆಲ್ಲ ನೆನೆಸ್ಕೊಂಡ್ರೆ ಅದ ಕರೆ ಇದ ಸುಳ್ಳ, ಏನು ಇದ ಕರೆನ ಅದ ಸುಳ್ಳ ಅನಿಸತ್ ನೋಡ್ರಿ. ಏನು ಮಾಡೋದ್ರಿ, ಹಂಗ ದೇವ್ರ ನಡೆಸ್ತಾನ, ಹಂಗ ಹೋಗುದ್ ನೋಡ್ರಿ ಹಿಂದಿಂದೆಲ್ಲ ಮರ್ಕೋತ. ಕರೆ ಕರೆ ರೀ ಅಕ್ಕಾರ, ಏನ ಮತ್ತು ಹಿಂದಿಂದ ನೆನೆಸ್ಕೊಳಂಗಿಲ್ರಿ. ಈಗ ಮಕ್ಳು ಶಾಣೆ ಅದಾರ ಬಿಡ್ರಿ, ಎಲ್ಲಾರು ಮನೆ ಹೊತ್ತು ಬಾಳೆ ಮಾಡ್ತಾರ. ಇನ್ನೂ ಏನು ಬೇಕ್ರಿ ಮತ್ತು, ಅಷ್ಟು ಶಾಣೆರ್ ಅದಾರ ಇಬ್ರು ಹಳೆಯಗಳು, ಮತ್ತು ಇನ್ನೇನು ಬೇಕ್ರಿ ಅಕ್ಕಾರ. ಮಕ್ಕಳು ಇಬ್ರು ಗಂಡು ಮಕ್ಳು ಶಾಣೆ ಅದಾರ, ಮತ್ತು ಚಲೋ ಮನೆಗೆ ಹೆಣ್ಣು ಮಗಳನ್ನೂ ಕೊಟ್ರಿ, ಸೊಸ್ತ್ಯಾರು ಚಲೋ ಬಂದ್ರೆ, ಮೊಮ್ಮಕ್ಕಳು ಅದಾವು. ನಮ್ಮ ನೀಲಾಗ ಒಂದು ಆಗ್ಬಿಟ್ರೆ ಚಿಂತೆ ಇಲ್ಲ ನೋಡ್ರಿ. ಹ್ಞೂ ರೀ, ನಾವು ಅದ ಹದಿ ಕಾಯ್ತೀವಿ. ಏನ ನಮ್ಮ ಬಸನ್ಕಿನ ಶರಣು ಭಾಳ ಸಣ್ಣವ್ರಿ. ಅಂದ್ರ ನಮ್ಮ ಬಸನ್ ಮ್ಯಾಗ ನಮ್ಮ ಹೆಣ್ಣು ಹುಡುಗ್ರಿ ಆದ್ಮ್ಯಾಗ ಕಂಡಾಪಟ್ಟಿ ದಿನಕ್ಕೆ ಅವ ಹುಟ್ಟಿದ್ದ ರೀ. ಹಂಗಾಗಿ ಸಣ್ಣವ ರೀ. ಈಗ ಒಂದು ಎರಡು ವರ್ಷ ಆತನ್ರಿ ಲಗ್ನ ಆಗ್ಯವ್ರದ್ದು. ಆಕಾವ್ರಿ ತೊಟ್ಲ ದೂರ ಇದ್ರೆ ಆಕಾವ್ರಿ, ಹಂಗೆ ದೇವ್ರು ಕೊಡ ಇದ್ರ ಕೊಡ್ತಾನ. ಸ್ವಲ್ಪ ತೊಟ್ಲ ದೂರ ಇದ್ರೆ ಮತ್ತೆ ಸ್ವಲ್ಪ ತಡ ಆಕತ್ರಿ. ನಿಮ್ಮ ಹುಡುಗಿ ಇನ್ನೂ ಕಲಿಯಾಕತ್ತ ಅನ್ರಿ? ಸಣ್ಣಕ್ಕಿ ನೀಲನ್ಕಿನ ಸಣ್ಣಕ್ಕಿ ನೀನು ತೋರ್ಸಾತಿರ, ನೀನು ಇನ್ನೂ ಕಲಿಯಾಕತ್ತಾಳೆ. ಇನ್ನೊಂದು ವರ್ಷ ಐತ್ರಿ ಅಕ್ಕಾರ, ಮುಂದೆ ನೌಕರಿ ಮಾಡ್ತೇನೆ ಒಂದು ವರ್ಷ ಅಂತಾಳ್ರಿ. ಅವರಪ್ಪ ಎಲ್ಲಿದ್ವ ನಾ ಮತ್ತು ಈಗ ಕೇಳಾಕತ್ತಾರ್ರಿ, ಆಕಿ ಕಲಿಬೇಕು ಅವರಪ್ಪಾರ ಬ್ಯಾಡ್ ತಡಿ ಒಟ್ಟು ಕಲಿದ್ ಮುಗಿಲಕ್ಕಿದೆ ಅನ್ನಕತ್ತಾರ್ರಿ. ನೋಡ್ಬೇಕ್ರಿ ಅಕ್ಕಾರ, ಮತ್ತು ಮುಂದೆ ಹಿಂಗೆ ಮನ್ತಾನ ಅದು ಚಲೋ ಬಂದ್ರೆ ತೋರಿಸ್ಕೊಂತ ಒಮ್ಮೆ ಆಗಂಗಿಲ್ಲಲ್ರಿ. ಏನು ಒಮ್ಮೆ ನೋಡಿ ಹೋದ್ ಕೂಡ್ಲೆ ಅಪೇಕ್ಷ ಸಂಕರ ಆಗಂಗಿಲ್ಲ, ಹಂಗೆ ನೋಡ್ಕೊಂತ ಇರ್ಬೇಕಂತ ಮಾಡೇವ್ರಿ. ಎಲ್ಲರ ಮತ್ತು ನಿಮ್ಮ ಕಡೆ ದೂರ ಇದ್ರೆ ಹೇಳ್ರಿ, ಇನ್ನೊಂದು ವರ್ಷ ನೋಡ್ತೀವ್ರಿ ನಾವು. ತೋರಿಸ್ಕೊಂತ ಹೋಗೋದ ಬೇಷ್ ಬಿಡ್ರಿ, ಹೆಣ್ಮಕ್ಳು ಒಂದು ವರ್ಷಕ್ಕಿದ್ದಂಗೆ ಒಂದು ವರ್ಷ ಇರುದಿಲ್ರಿ. ನೋಡೋನ್ ತಡ್ರಿ, ಎಲ್ಲರ ಇದ್ರ ನಮ್ಮ ಬಸ್ಸುಗ ಶರಣು ಹೇಳೋನ್ ತಡ್ರಿ, ಅವ್ರಿಗೂ ಗೊತ್ತಾಕವ ರೀ. ನಾವು ಈಗ ಎಲ್ಲಿ ಕಂಡಾಪಟ್ಟಿ ದಿನ ಆತ್ರಿ, ಎಲ್ಲೇ ಈಗ ಸೊಸ್ತಾರ ಬಂದ ಸುಟ್ಟು ನಾನು ಎಲ್ಲೇ ಹೊರಗೆ ಪ ಇದಕ್ಕೆ ಏನಾರ ಹಂಗೆ ಮದುವೆ ಗಿದಿ ಇದ್ರ ಹೋಗೋದ ಕಮ್ಮಿ ಮಾಡೇನ ರೀ. ನೋಡೋನ್ ತರ್ರಿ, ಹಂಗೆ ಯಾರ ಇದ್ರ ಹೇಳ್ತೀವಿ. ಕಮಲವ್ವ
ನೀರು ಅತ್ತೀರ ಸಾರ್ತಿ ಅಂತಡ್ರಿ ಒಲೆ ಮೇಲೆ ಇಳಿ ಬರ್ತೇನೆ.
ಹ್ಞೂ ಇಳಿ ಬಾ ಇಳಿ ಬಾ.
ಹೋರಿ ಅತ್ತೀರ.
ಹೊಸ ಕಡ್ಲಿಬಾಯಿ ಮೊನ್ನೆ ಹೊಡೆದಿಟ್ಟಿದ್ನೆಲ್ಲ, ಬಿಸಿಲು ಚಲೋ ಐತಿ ಕಮಲವ್ವ, ಒಂದಿಟ್ಟು ಹಿತ್ತಲ್ದಾಗ ಒಣಾಕ್ ಬಾರೇವ ಅವನ್ನ.
ಹ್ಞೂ ರೀ, ಮಣ್ಣು ಹೊಡೆದಿದ್ವಾ ರೀ?
ಹ್ಞೂ, ಮೊನ್ನೆ ಹೊಡೆದಿದ್ದು ಗೊಬ್ಬರ ಚೀಲದಾಗ ಇಲ್ಲೇ ಮ್ಯಾಲ ಇಟ್ಟೇನು ನೋಡು, ಕಟ್ಟಿ ಒಂದಿಟ್ಟು ತೊಗೊಂಡು ಒಣಾಕ್ ಬಾರೇವ ಹಿತ್ತಲ್ದಾಗ. ಈಗೇನು ಎಲ್ಲಿ ಬಿಸಿಲಿಗೆ ಯಾವ ದನಗಿನ ಬರೋದಿಲ್ಲ, ಹಾಕಿ ಬಂದ್ಬಿಡು ಒಣಾಕ್ ಬಾ. ಕೆಟ್ಟ ಬಿಸಿಲು ಐತಿ ಒಟ್ಟು ಇದ ಅದು ಅಂದ್ರೆ ಕಡಲ್ ಕಡಲ್ ಅಂದ್ರೆ ಹಿಟ್ಟನ್ನು ಚಲೋ ಆಕತಿ, ಒಂದಿಟ್ಟು ಬೇಷಂಗ ಒಣಗ್ಬೇಕವು.
ಹ್ಞೂ ರೀ ಅತ್ತೀರ, ಒಣಾಕಿ ಬರ್ತೇನೆ ರೀ. ಅವ್ವ ಬಿಸಿಲು ನೋಡು, ಸು ಚುರು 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 ಅನ್ನತೈತಿ. ಒಂದಿಟ್ಟು ಇಲ್ಲೇ ಒಣಾಕಿ ಕುಂದಿರ್ತೇನೆ. ಹುಷ್ ಯವ್ವ ಏನು ಬಿಸಿಲು ಏನು ತಾನ ಯವ್ವ ಏನು ಹೊಕ್ಕಿನ ಒಳಗೆ ಒಣಕೇನಿ. ಇನ್ನೇನು ಇಲ್ಲೇ ದನಪನ ಎಲ್ಲಿ ಬರ್ಬೇಕು, ಕೆಟ್ಟ ಬಿಸಿಲು ಐತಿ. ಮತ್ತು ಒಟ್ಟು ಇದು ಆತಂದ್ರೆ ನೆರಳು ಬಂತಂದ್ರೆ ಒಳ ತೆಗೆದಿಡ್ತೇನೆ. ಒಂದು ತಾಸು ಎರಡು ತಾಸು ಒಣಗಿದ್ರೆ ಸಾಕು. ಇನ್ನು ಈಗ ಒಮ್ಮೆ ಹಾಕೇನಿ, ಇನ್ನೊಮ್ಮೆ ಬಂದು ಇದನ್ನ ಮಾಡ್ಬೇಕು, ಏಡ್ಸ್ಬೇಕು ಅವ್ನು ಕೆಳಗ ಮೇಲೆ. ಅದು ಅಂದ್ರೆ ಪೂರ ಚೊಕ್ಕ ಒಣಗಿ ಬಿಡ್ತಾವು.
ಸಾಲಿ ಸುಟಿ ಬಿಟ್ಟತಿ ಬಿಟ್ಟತಿ ಇಷ್ಟಾತಿ ತಿರುಗುತ್ತ ನೋಡಿ, ಅವ್ನು ಬಿಸಿಲು ಅನ್ನಂಗಿಲ್ಲ ನೆರಳು ಅನ್ನಂಗಿಲ್ಲ, ಊರಿಗೆ ಆಟತೇನ್ ತಡಿ ಇವನ್ನ, ಇನ್ನ ಹೊಂದೋದಿಲ್ಲ ಮಾಡ್ತೇನೆ ತಡಿ ಇವನ್ನ. ಎಲ್ಲಂತ ಹುಡುಕ್ಬೇಕ ಯವ್ವ ಇಂಥ ಬಿಸಿಲಾಗ.
ಯಾವ
ಹಲ್ ಕಟ್ಬಾಡೆ, ಬಿಸಿಲು ಅನ್ನಂಗಿಲ್ಲ ನೆರಳು ಅನ್ನಂಗಿಲ್ಲ, ತಿರುಗ್ತಿಲ್ಲ ನೀನು. ನೋಡಿಲ್ಲ ಕೆಟ್ಟ ಬಿಸಿಲೈತಿ, ಜ್ವರ ಗಿರ ಬಂದು ಅಂದ್ರೆ ನೀನು ನೋಡಿಲ್ಲ ಮತ್ತೆ ನಿನ್ನ ಹಣದ ಬಿಡ್ತೇನೆ ನಿನ್ನ.
ಯಾವ ಹೊಟ್ಟೆ
ಏನ್ ಮಾಡಿ ತಿನ್ನಾಕ?
ರೊಟ್ಟಿ ಚೋಳಿಕಾಯಿ ಪಲ್ಯ ಮುಂಜಾನೆ ಮಾಡಿದ್ದೆ, ಈಗ ಬಿಸಿದು ಅನ್ನ ಹಿಟ್ಟಿನ ಸಾರು ಮಾಡೀನಿ, ಹಾಕೊಡ್ಲೆ ಅನ್ನ ಸಾರು?
ಹಾ, ಒಲ್ಲೆ ಹೋಗ್, ನಾನು ತಿಂತಾನೆ, ನಂಗೆ ಬ್ಯಾಳಿ ಸಾರು ಬೇಕು.
ಬ್ಯಾಳೆ ಸಾರು ಬೇಕು? ಬ್ಯಾಳೆ ಇಲ್ಲ, ಖಾಲಿಯಾಗ್ಯಾವು, ಹಿಟ್ಟತ್ತಿ ಸಾರು ಮಾಡೀನಿ, ಸುಮ್ಮನೆ ತಿನ್ಬಾ, ಬಿಸಿ ಅದೈತಿ, ತುಪ್ಪ ಹಾಕಿ ಕೊಡ್ತೇನೆ ತಿನ್ಬಾಪ.
ಒಲ್ಲೆ ನಾನು, ನನಗೆ ಬ್ಯಾಳಿ ಸಾರು ಬೇಕು. ನಂಗ್ ಬ್ಯಾಳಿ ಸಾರು ಬೇಕು.
ಏ ಹೇಳ್ತಾನೆ ಮ್ಯಾಲ ಏನಂತೀಯ ನೀನು? ತಗೊಳ್ಳೆ ನೀನು ಮತ್ತೆ ಕೊಡ್ಗಡಿಗೆ ಇಲ್ಲೇ ಅದಾವು. ಹೇಳ್ತಾನೆ ಕೊಡ್ಲಿ ಅಂಕ ಪಾಕ. ಆ ಅಡಿಗೆ ಮನೆ ಬಿದ್ದು ಹೊಳ್ಯಾಡ್ಕೊಂತ ಮಾಡಿ ತಿನ್ನೋದು ಬಿಟ್ಟು ಹೊಟ್ಟೆ ಕಿಸಿದ್ರೆ ಹೆಂಗೆ ಬರ್ತೀನಿ ನೋಡು, ಮಾಡಿ ತಿನ್ನ ಕಲಿ.
ಇಲ್ಲ, ನಂಗೆ ಒಲ್ಲೆ ಊಟಕ್ಕೆ, ನಂಗೆ ಬ್ಯಾಳಿ ಸಾರು ಬೇಕು.
ಅಪ್ಪ ನಾ ಮಾಡ್ತೀನಿ ಹಂಗೆ ಮಾಡ್ತಾನ ಮಾಡ್ಬೇಡ. ಏಪ ಮಂಜು, ಇದನ್ನ ನಿನಗೆ ಐದು ರೂಪಾಯಿ ಕೊಡ್ತೇನೆ, ಅಲ್ಲೇ ಐಸ್ ಕ್ರೀಮ್ ಬಂದು ಅಂದ್ರೆ ತಗೊಳ್ಳಿ ಅಂತ ಹೇಳಪ್ಪ.
ಒಲ್ಲೆ ಹೋಗ, ಐಸ್ ಕ್ರೀಮ್ ಒಲ್ಲೆ, ಬ್ಯಾಳಿ ಸಾರು ಬೇಕು.
ಅಯ್ಯೋ ಐದ್ರ ಇದೇನು ಬಿಡುವಂಗೆ ಕಾಣೋದಿಲ್ಲ, ಕಮಲಕ್ ಮಾಡಿ ಗಿಡ ಇಸ್ಕೊಂಬರ್ತೇನೆ ತಡಿ, ಅವ್ರು ಬ್ಯಾಳೆ ಸಾರು ಹೆಚ್ಚಾನ ಮಾಡ್ತಿರ್ತಾರ. ಹೇಳ ಮೇಲೆ ಕಮಲಮ್ಮ ದೊಡ್ಡವನ ಮನೆಗೆ ಹೋಗಿ ಇಸ್ಕೊಂಬ ಹೋಗು.
ಹ್ಮ್, ಒಲ್ಲೆ, ನೀನ ಹೋಗು.
ತಿನ್ನಕ್ ಬೇಕು ಇಸ್ಕೊಂಬರಕ್ ಬಲ್ಲೇನೆ? ನಮ್ಮ ಮನೆಗೆ ಗನ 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 ದಿನ ಒಬ್ರ ಮನೆಗೆ ಇಸ್ಕೊಂಬರ್ಲೇನು ಹೋಗಿ? ಹಾಂ
ಇಲ್ಲ, ನಾನೆಲ್ಲಿ ಇಸ್ಕೊಂಬ, ನಂಗೆ ಇವತ್ತು ಅಷ್ಟೇ ಬೇಕು.
ಆತ ಇಸ್ಕೊಂಬರ್ತೇನೆ, ಇಲ್ಲೇ ಕುಂದ್ರ ಮನೆ ಹಿಡಿದು ಮತ್ತೆ ನಾ ಹೋದ್ನೆ ಅಂತ ತಿರ್ಗಾಕ್ ಹೋಗ್ಬೇಡ ಏನ?
ಹ್ಞೂ ಯವ್ವ.
ಅಡಿ ತಿನ್ನೋದು ಬಿಟ್ಟು ಬ್ಯಾಳೆ ಸಾರು ಅಂತ ಇವಂಗ. ಹಾ ಮನ್ಯಾಗ ನಿಮ್ಮಪ್ಪ ಹೊಟ್ಟೆ ನೋಡ್ತಾನ ಬ್ಯಾಳಿನ. ಕಮಲಕ್ಕ ಹೊರೆದಾಗದಾರೇನವ ಅವರು ಪಾಪ ಕೆಲಸ ಮಾಡತ್ತದ್ರೇನ? ಕಮಲಕ್ಕ ಆರಾಗಿರ್ತೇವ. ಏವ್ವ ನಿನ್ನ ಮಗಗ ಸಾರ್ ಬೇಕಂತ ಬ್ಯಾಳಿ ಸಾರು ಒಟ್ಟು ಮಾಡಿದ್ರು ಕೂಡ ಯವ್ವ ಇದನ್ನ ಹಿಟ್ಟಚ್ಚಿ ಸಾರು ಮಾಡೀನಿ ಕಮಲಕ್ಕ, ನಾ ಯಾಕೆ ತಿಂದ್ರೆ ಅಡುಗೆ ಮನೆ ಬಿದ್ದು ಹೊಳ್ಳಾಡಕತ್ತಾನ. ಇವ ಒಂದಿಟ್ಟು ನಾನು ವಾಟಿಗೆನ ತರಲಿಲ್ಲ ಹಂಗ ಬನ್ನಿ, ಒಂದಿಟ್ಟು ಹಾಯ್ ಕೊಡ ಯವ್ವ, ಸಂಜೆ ತಂದು ಕೊಡ್ತೇನೆ ಮಾಡೀನ ಕಮಲಕ್ಕ?
ಮಾಡೇ ನೋಡಿ ಇವತ್ತು ನಾನು ಬೇಳೆ ಸಾರು. ಆ, ಬಾ ಇವತ್ತೈತ್ ಬಾ, ಮಂಜುಂದು ಬಾಗ ಐತಿ ಉಣ್ಣೋದು, ಬಾ ಕೊಡ್ತೇನೆ ಬಾ, ನಮ್ದ್ರದಾಗ ಕೊಡ್ತೇನೆ ಬಾ, ಹಾಕಿ ಮತ್ತೆ ಕೊಡಿ ಅಂತ ಬಾ, ಕುಂದ್ರು ಒಳಗರ ಬಾ, ಇಲ್ಲಿ ಕೂತಾರ ಕುಂದ್ರು.
ಇಲ್ಲಿ ಕೊಡು ಕಮಲಕ್ಕ, ಹೊಕ್ಕಿನಿ, ಅವ್ನು ಹಾಯ್ ಕೊಡು, ಪಟ್ನ ಹಾಯ್ ಕೊಡ, ಅವ್ನ್ ಊಟ ಕೊಡ್ತೇನೆ.
ತಡಿ ಬಾ ತಂದೆ ಹಂಗಾರ. ಹೋಗಿರ್ತೇವ ಸಾಕು, ನಿನ್ನ ಕೊಡ್ಲೆ.
ಸಾಕ ಕಮಲಕ್ಕ ಸಾಕು, ಎಷ್ಟಕ್ಕೂ ಕೊಟ್ಟೆ ಕಮಲಕ್ಕ, ಒಟ್ಟು ತಕೋ ಮತ್ತೆ ನಿಮಗ.
ಯವ ಜಗ್ ಮಾಡಿದ್ನಿ ತಗೋ, ಸಾರು ಐತಿ, ಒಯ್ ಉಂತತಿ ಹುಡುಗ.
ಪುಣ್ಯ ಬರ್ಲಿವ ಕಮಲಕ್ಕ, ಯಾವಾಗ ಬಂದ್ರು ಇಲ್ಲ ಅನ್ನಂಗಿಲ್ಲ ನೀನು. ಯವ್ವ ನನ್ನ ಮಗನ ಸಂಬಂಧ ಸಾಕಾಗಿತ್ತು ನೋಡು.
ಹುಡುಗರು ಹಂಗ ಬಿಡ್ಲೆ ಅವು, ತೊಗರಿ ಇರ್ಲಿಕ್ಕಂದ್ರ ಒಯ್ ಮನ್ಯಾಗ ಅದಾವ ನೋಡು, ಯಾವಾಗ ಖಾಲಿ ಇದ್ದಾಗ ಹಾಯ್ ತಗ ಕೊಡ್ತೇನೆ, ಅದಾವ ತೊಗರಿ.
ಹ್ಞೂ ಇಸ್ಕೊಂತೀನಿ ತಡಿವ ಕಮಲಕ್ಕ, ಅವ್ರ ಅಪ್ಪಗೆ ಹೇಳಿ ಹೇಳಿ ಸಾಕಾತು, ಜಗ್ ತುಟ್ಟೆದವು ತರೋದೇ ಇಲ್ಲ ಅವರಪ್ಪ. ಬರೀ ಹಿಟ್ಟತಿ ಸಾರು, ಟಮಾಟೆ ಹಣ್ಣಿಂದ ಹುಂಚೆ ಹಣ್ಣಿಂದ ಸಾರು ಮಾಡೋದಾಗೈತಿ. ಹ್ಞೂ ಹೋಲೆ ಕಮಲಕ್ಕ, ಬರ್ತೇನೆ ಅಂತ ಸಂಜೆ ಮುಂದೆ.
ಹ್ಞೂ ಆತು ತಗೋ, ಊಟ ಕೊಡು ಹೋಗಿ, ಹಸ್ತತನ ಹುಡುಗ ಪಾಪ.
ಆ ಕಮಲಕ್ಕ ಸುಟ್ಟಿ ಬಿಟ್ಟತಿ ಬಿಟ್ಟತಿ ತಿರುಗ್ತಾನ ಗನ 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 ಬಿಸಿಲಾಗ, ಈಗ ಇಷ್ಟೊತ್ತು ನಾಡ್ ಬಂದನ ಹೊಟ್ಟೆ ಜಗ್ಗ ಹಸ್ತತಿ, ಬಿದ್ದು ಹೊಳ್ಳಾಡತ್ನ, ಇನ್ ಮತ್ತೆ ಉಪವಾಸ ಬಡಿಸ್ಕೊಂತತಿ, ಮತ್ತೆ ಉಪವಾಸ ಮಕ್ಕೋತಾನಂತ ಹೇಳಿ ಬಂದ್ ಜ್ಞಾನ ಎದ್ದೆ.
ಆತು ತಗೋ, ಹೋಗು ಕೊಡು ಹೋಗು ಊಟಕ್ಕೆ ಹಂಗಾರ.
ಅಲ್ಲ ಕಮಲಕ್ಕ?
ಹ್ಞೂ ಆತು. ಮಕ್ಕಳಂದ್ರೆ ಹಂಗೆ ಅಲ್ರಿ. ಆ, ನೀವು ಈ ರೀತಿ ಸನ್ನಿವೇಶನ ನೋಡಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಸಣ್ಣರಿದ್ದಾಗ ಒಂದು ಈ ಸನ್ನಿವೇಶ ಬಂದಿರ್ತೈತ್ರಿ, ಅದನ್ನು ಅಲ್ಲ ಇದನ್ನು ಅಲ್ಲ, ಅದು ಬೇಕಿದು ಬೇಕಂತಂದು. ಇವತ್ತಿನ ಕತೆ ಸಂಕ್ಷಿಪ್ತ ಮಾಡೇನ್ರಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತಿರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರದಿಂದ ನಾವು ಇನ್ನೂ ನಮಗೆ ಪ್ರೋತ್ಸಾಹ ಕೊಟ್ಟಂತಕತ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಚಂದ್ರಿಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಾಯಿ ಅನ್ನಪೂರ್ಣ ಅವರಿಗೆ ಹಾಯ್ ಹೇಳಿ ಅಂತ ಹೇಳ್ರಿ. ಅನ್ನಪೂರ್ಣ ಅಮ್ಮ ಹಾಯ್ ರೀ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮ್ಗೆ. ಸುಪ್ರಿಯಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಓಂಕಾರ ಆದಿತ್ಯ ಆ, ದಿವ್ಯಾ ಅವರಿಗೆ ಹಾಯ್ ಹೇಳಿ ಅಂತ ಹೇಳಿ. ಎಲ್ಲರಿಗೂ ಹಾಯ್ ರೀ ನನ್ನ ಕಡೆಲಿದ್ದ. ಆ, ಎಲ್ಲರಿಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ. ಇಲ್ಲ ಅನ್ನೋರು ಮಂತ್ರಾಲಯದಿಂದ ಕಮೆಂಟ್ ಹಾಕಿದ್ರಿ, ಅವ್ರ ಅಕ್ಕ ಅವ್ರದ್ದು ಆ್ಯನಿವರ್ಸರಿ ಐತಿ, ವಿಶ್ ಮಾಡಂತ ಹೇಳಿ. Wish happy wedding anniversary. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಜೀವನ ಎಲ್ಲ ಸುಖಕರವಾಗಿರಲಿ ರೀ. ಆ, ವಿದ್ಯಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳಂತ ಹೇಳ್ರಿ. ಹಾಯ್ ವಿದ್ಯಾ ಅವರೇ, ನಿಮಗೂ ಆ ದೇವ್ರ ಆರೋಗ್ಯ ಕೊಟ್ಟು ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ. ಗಂಗಾ ಮತ್ತು ರವಿಕುಮಾರ್ ಅವರೇ ಹಾಯ್ ರೀ, ಆ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ, ಆರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ರೀ. ಭಾಗ್ಯಶ್ರೀ ಅನ್ನೋರು ಕಮೆಂಟ್ ಹಾಕಿದ್ರಿ, ಆ, ಭಾಗ್ಯಶ್ರೀ, ಈರವ್ವ, ವಾಸು, ಹರ್ಷಿತಾ, ದರ್ಶಿನಿ, ಆ, ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ರೀ. ಎಲ್ಲರಿಗೂ ಹಾಯ್ ರೀ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮ್ಗೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.